ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಕೊಟ್ರೇಶ್ ಪಾಟೀಲ್ ಪುರುಷ, 3 ಆಗಸ್ಟ್ 1999, 3:15 ಮಧ್ಯಾಹ್ನ, ದಾವಣಗೆರೆಯಲ್ಲಿ ಜನನ. ರೇವತಿ ನಕ್ಷತ್ರ, 4ನೇ ಪಾದ, ಮೀನರಾಶಿ, ವೃಶ್ಚಿಕ ಲಗ್ನ. ಮೀನರಾಶಿ, ವೃಶ್ಚಿಕ ಲಗ್ನ. ನೋಡಿ, ಗಂಡಮೂಲ ನಕ್ಷತ್ರಗಳು ಬರೀ ಮೂಲ ನಕ್ಷತ್ರ ಅಷ್ಟೇ ಗಂಡಮೂಲ ನಕ್ಷತ್ರ ಅಂತ ತಿಳ್ಕೊತಾರೆ. ಹಾಗಿಲ್ಲ, ಅದು 6 ಗಂಡಮೂಲ ನಕ್ಷತ್ರಗಳಿವೆ. ಯಾವ್ಯಾವು? ಜ್ಯೇಷ್ಠಾದ 4 ಪಾದಗಳು, ಅಶ್ಲೇಷಾದ 4 ಪಾದಗಳು, ಮಗಾದ 4 ಪಾದಗಳು, ಅಶ್ವಿನಿಯ 1 ಮತ್ತು 2ನೇ ಪಾದ, ಮೂಲಾದ 1 ಮತ್ತು 2ನೇ ಪಾದ, ರೇವತಿಯ 3 ಮತ್ತು 4ನೇ ಪಾದ ಗಂಡಮೂಲ ನಕ್ಷತ್ರ ಅಂತ ಕರಿತೀವಿ. ಈ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ಶ್ರೇಷ್ಠತೆ ಬರುವುದಿಲ್ಲ, ಕೆಲಸದಲ್ಲಿ ಸಕ್ಸಸ್ ಕಾಣುವುದಿಲ್ಲ, ಹಣದ ತೊಂದರೆಯನ್ನು ಅನುಭವಿಸ್ತಾರೆ, ಫ್ಯಾಮಿಲಿ ವಿಷಯದಲ್ಲಿ ಬಹಳ ತೊಂದರೆಗೀಡಾಗ್ತಾರೆ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ನೋಡಿ, ಯೋಗ ಧೃತಿ ಯೋಗ ಒಳ್ಳೇದಲ್ಲ, ಧೃತಿ ಕೆಡದು ಅಂತ ಅರ್ಥ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡೋದ್ರಿಂದ 100% ಇದರಿಂದ ಮುಕ್ತಿ ಹೊಂದಬಹುದು ನೀವು. ಗೋಮುಖ ಪ್ರಸವ ಪೂಜೆ ಮಸ್ಟ್ ಅಂಡ್ should ಬೇಕು. ಹೌದು, ಇಲ್ಲ ಅಂದ್ರೆ ಬಹಳ ಕಷ್ಟಕ್ಕೀಡಾಗ್ತೀರಿ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ನೋಡೋಕ್ಕಂತ ಹೋಗೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. 2, ವ್ಯವಹಾರ. 3, ಪರಾಕ್ರಮ. 4, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. 5, ವಿದ್ಯೆ. 6, ಕಷ್ಟಗಳು. 7, ದಾಂಪತ್ಯ. 8, ಶತ್ರು. 9, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಕೊಡಲ್ಲ. 6ರಿಂದ 24 ಇದ್ರೆ 100ಕ್ಕೆ 100 ಲಾಭ ಸಿಗುತ್ತೆ. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ನೋಡಿ, ಇದನ್ನ ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನ ವೃದ್ಧಾಪ್ಯಕ ಅವಸ್ಥೆ ಅಂತ ಕರಿತೀವಿ, ಇದನ್ನ ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ರೆ 100ಕ್ಕೂ 100 ಲಾಭದಲ್ಲಿ ಇರ್ತವೆ, ಇಲ್ಲ ಅಂದ್ರೆ ಇಲ್ಲ. ಬಟ್ ಈ ರೂಲ್ಸು ರಾಹು ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಅಪ್ಲೈ ಆಗುವುದಿಲ್ಲ. ನೋಡಿ, 1, 4, 7, 10 ಕೇಂದ್ರ, 2, 11 ಧನೇಶ, 1, 5, 9 ತ್ರಿಕೋಣ, 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50. ಹಾಗಾದರೆ ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಕುಜ, ಎರಡನೇದು ಬಂದ್ಬಿಟ್ಟು ಗುರು, ಮೂರನೇದು ಬಂದ್ಬಿಟ್ಟು ಶನಿ, ನಾಲ್ಕನೇದು ಬಂದ್ಬಿಟ್ಟು ಚಂದ್ರ, ಐದನೇದು ಬಂದ್ಬಿಟ್ಟು ಸೂರ್ಯ. ರಾಹುಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಅತಿ ದೊಡ್ಡ ವಿರೋಧಿ, ಬುಧ ಅತಿ ದೊಡ್ಡ ವಿರೋಧಿ. ನೋಡಿ ಪಾಟೀಲ್ ರೇ, ಈ 1 ಮತ್ತು 4 ಮತ್ತು 7 ಮತ್ತು 10 ಕೇಂದ್ರ ಅಂತ ಕರಿತೇವೆ. ಒಂದನೇ ಮನೆಯಲ್ಲಿ ಯಾರೂ ಇಲ್ಲ, ನಾಲ್ಕನೇ ಮನೆಯಲ್ಲಿ ಯಾರೂ ಇಲ್ಲ, ಏಳನೇ ಮನೆಯಲ್ಲಿ ಯಾರೂ ಇಲ್ಲ, 10ನೇ ಮನೆಯಲ್ಲಿ ಶುಕ್ರ ಬಂದಿದ್ದಾನೆ. ಇದರ ಅರ್ಥ ವಿರೋಧಿ ಕೇಂದ್ರದಲ್ಲಿ ಬಂದಿದ್ದಾನೆ, ಒಬ್ಬನೇ ಇರೋದ್ರಿಂದ ಇದನ್ನು ಕಾಳಸರ್ಪ ದೋಷ ಅಂತ ಕರಿತೀವಿ ನಾವು. 6 ಕೇರಲ್ಲ, 3 ಕಿಳಿಯಲ್ಲ. ಕಾಳಸರ್ಪ ದೋಷ ಇದ್ರೆ ಯಾವ ಕೆಲಸವೂ ಇನ್ ಟೈಮ್ ಆಗುವುದಿಲ್ಲ, ಯಾವುದೇ ಕೆಲಸದಲ್ಲಿ ಆಸಕ್ತಿ ಬರುವುದಿಲ್ಲ, ಯಾವುದೇ ಕೆಲಸದಿಂದ ಗಳಿಕೆ ಆಗುವುದಿಲ್ಲ, ಯಾವುದೇ ಕೆಲಸದಿಂದ ಉನ್ನತಿ ಹೊಂದಲ್ಲ, ಯಾವುದೇ ಕೆಲಸದಿಂದ ಗಳಿಕೆ ಕಾಣಲ್ಲ, ಹೆಸರು ಮಾಡಲ್ಲ. ದಯವಿಟ್ಟು ತಾವು ಕಾಳಸರ್ಪ ದೋಷವನ್ನು ನಿವಾರಣೆ ಮಾಡಿಕೊಡಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಮನೆ ಎದುರಿಗೆ ದಿನನಿತ್ಯ ಅರಿಶಿನ ಲೇಪನ ಮಾಡಿ ಒಂದು ದೀಪ ಹಚ್ಚುವುದರಿಂದ ಕಾಳಸರ್ಪ ದೋಷ ನಿವಾರಣೆ ಆಗುತ್ತೆ. ಇಲ್ಲ ಅನ್ನೆಸೆಸರಿ ತೊಂದರೆ ಈಡಾಗ್ತೀರಾ ಕೊಟ್ರೇಶ್ ಅವರೇ, ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದನ್ನ. ನೋಡಿ, ಒಂದನೇ ಮನೆಯಲ್ಲಿ ಯಾರು ಇಲ್ಲ, ಎರಡನೇ ಮನೆಯಲ್ಲೂ ಯಾರು ಇಲ್ಲ, ಮೂರನೇ ಮನೆಯಲ್ಲಿ ಕೇತು ಇದ್ದಾನೆ. ಇದೇ ಮೂರನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ನೀಚ ಆಗಿದ್ದಾನೆ. ಬಟ್ ವಿಪರೀತ ರಾಜಯೋಗ ಬರ್ಬೇಕಾಗಿತ್ತು. ಇಲ್ಲಿ ಒಂದನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿ ಬಂದಿದ್ದಾನೆ. ಹಾಗಾಗಿ ಕೇತು ಇಲ್ಲಿ ಒಳ್ಳೆಯ ಫಲವನ್ನು ಕೊಡುವುದಿಲ್ಲ. ಮೂರನೇ ಭಾವದ ಫಲ ಸಂಪೂರ್ಣವಾಗಿ ವಿಫಲವಂತೀರಿ ನೀವು. ಹೌದು, ಯಾವುದೇ ಕಾರಣಕ್ಕೂ ಮೂರನೇ ಭಾವದ ಫಲ ನಿಮಗೆ ಸಿಗುವುದಿಲ್ಲ. ಅಕ್ಕ ತಂಗಿಯರ ಜೊತೆಗೆ ಸರಿಯಾಗಿ ಸಂಬಂಧ ಇರುವುದಿಲ್ಲ, ಕಸಿನ್ ಜೊತೆಗೆ ಸಂಬಂಧ ಸರಿ ಇರೋದಿಲ್ಲ, ಹೊಂದಾಣಿಕೆ ಬದುಕು ಕಷ್ಟ ಆಗುತ್ತೆ. ನೀವು ಧೈರ್ಯಶಾಲಿ ಅಲ್ಲ, ಮುನ್ನುಗ್ಗುವ ಶಕ್ತಿ ನಿಮ್ಮಲ್ಲಿಲ್ಲ. ಬಾ ನೋಡೋಣ ಏನಾಗುತ್ತೆ ಆಗ್ಲಿ ಅಂತ ಹೇಳಿ ಕೆಲಸ ಮಾಡುವಂತ ವ್ಯಕ್ತಿತ್ವ ನಿಮ್ದಲ್ಲ. ಆಟಗಳಲ್ಲಿ ರುಚಿ ತೋರಿಸೋದಿಲ್ಲ, ಬಾಡಿಯಲ್ಲಿ ಅಷ್ಟು ಹೇಳ್ಕೊಳ್ಳೋಷ್ಟು ಸ್ಟ್ರೆಂತ್ ಇರೋದಿಲ್ಲ, ಕೆಲಸದ ಕೆಪಾಸಿಟಿ ಬಹಳ ವೀಕ್ ಇರುತ್ತೆ, ಹಾರ್ಡ್ ವರ್ಕರ್ ಆಗಕ್ ಸಾಧ್ಯನೇ ಇಲ್ಲ, ಏನೇ ಕಷ್ಟ ಬಂದರೂ ಎದುರಿಸುವಷ್ಟು ಶಕ್ತಿಯುತರಾಗೋದಿಲ್ಲ, ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಆಸಕ್ತಿ ಇರೋದಿಲ್ಲ, ಮಾತಿನಲ್ಲಿ ಅಷ್ಟು ವಜನತ್ವ ಇರೋದಿಲ್ಲ, ಟ್ಯಾಲೆಂಟ್ ಅನ್ನ ಹೇಗೆ ಯಾವಾಗ ಎಲ್ಲಿ ಪ್ರದರ್ಶನ ಮಾಡ್ಬೇಕನ್ನೋ ಗುಣಗಳು ನಿಮ್ಮಲ್ಲಿ ಬೆಳೆಯೋದಿಲ್ಲ, ಯಾವುದೇ ಕೆಲಸಕ್ಕೆ ಬೆನ್ನು ಹತ್ತಿ ಅಂದ್ರೆ ಪ್ರಯತ್ನಶೀಲರಾಗಿ ಮಾಡೋದಿಲ್ಲ, ಕೋರ್ಟ್ ಕಚೇರಿಯಲ್ಲಿ ಫೇಲ್ಯೂರ್ ಅನುಭವಿಸ್ತೀರಿ. ಅದು ಅಲ್ಲದೆ ತಿರುಗಾಟದಲ್ಲಿ ವಿಪರೀತ ಲಾಸ್ ಆಗೋ ಚಾನ್ಸಸ್ ಬಹಳ ಇದೆ. ನೋಡಿ, ಚಂದ್ರ ಯಾರಿವರು? 9ನೇ ಭಾವದ ಸ್ವಾಮಿ 5ನೇ ಮನೆಯಲ್ಲಿ ಬಂದಿದ್ದಾನೆ. ಓಕೆ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಒಪ್ಕೋತೇನೆ ನಾನು, ಇಲ್ಲ ಅಂತಲ್ಲ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಬಟ್ 29 ಡಿಗ್ರಿ ಇದ್ದಾನೆ, ದಯವಿಟ್ಟು 7 ಕ್ಯಾರೆಟ್ ಮುತ್ತನ್ನು ಹಾಕಿ. ಬಟ್ ಶುಕ್ರ ಆಗಲಿ ಚಂದ್ರ ಆಗಲಿ 5ನೇ ಭಾವದಲ್ಲಿ ಬಂದ್ರೆ ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಬಹಳ ಇರುತ್ತೆ. ಹೌದು, ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಇರುತ್ತೆ. ಹೆಂಡತಿ ಮೇಲೆ ಭಾಳ ಡಿಪೆಂಡ್ ಆಗ್ತೀರ ನೀವು. ಹೌದು, ಹೆಣ್ಣಿನ ಮೇಲೆ ಭಾಳ ಡಿಪೆಂಡ್ ಆಗ್ತೀರ. ನೋಡಿ, ಇಲ್ಲಿ 5 ಮತ್ತು 9ನೇ ಭಾವದ ಫಲವನ್ನು ಅನುಭವಿಸ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಏನು 5ನೇ ಭಾವದ ಫಲ? ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಅನ್ನ ಎಂಜಾಯ್ ಮಾಡ್ತೀರಿ. ಹುಟ್ಟೋ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ. ಪ್ರೀತಿ ಪ್ರೇಮದಲ್ಲಿ ಯಾವತ್ತೂ ಮೋಸ ಹೋಗೋದಿಲ್ಲ. ಏನೇ ಕಷ್ಟ ಬರಲಿ ಎದುರಿಸ್ತೀರಿ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ಳೋದಲ್ಲದೆ ಒಳ್ಳೆ ಪಬ್ಲಿಕ್ ಇಮೇಜ್ ಅನ್ನ ಬೆಳೆಸ್ಕೋತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಪಾಟೀಲ್ರೇ ನೋಡಿ, ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ. ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕಲು ಪ್ರಯತ್ನ ಮಾಡ್ತೀರಿ.
ಒಂದು ಮಾತ್ರ ತಿಳ್ಕೊಂಬಿಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಒಳ್ಳೆ ದಾಂಪತ್ಯ, ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ದಾಂಪತ್ಯ, ಒಳ್ಳೆ ವಿದ್ಯೆ, ಈ ನಾಲ್ಕು ಕಟ್ಟಿಟ್ಟ ಬುತ್ತಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ. ಅದು 9ನೇ ಮನೆ ಸ್ವಾಮಿ 5ನೇ ಮನೆಯಲ್ಲಿ ಬಂದಿದ್ದಾನೆ. ಹೌದು, ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಇರುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಸಾಧನೆ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಜೀವನದಲ್ಲಿ ಸುಖಮಯವಾಗಿರ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದ ಬಗ್ಗೆ. The exchange of ತ್ರಿಕೋಣ ಅಂತ ಹೇಳ್ತೀವಿ. The exchange of the planets are exchanged between Trikona from the Trikona planets. ಅಂದರೆ ತ್ರಿಕೋಣದ ಗ್ರಹಗಳು ಅಥವಾ ಗ್ರಹಗಳು ತಮ್ಮ ತಮ್ಮ ಜಾಗವನ್ನು ಚೇಂಜ್ ಮಾಡಿಕೊಂಡ್ರು. ಬಹಳ ಬೇಜಾರದ ಸಂಗತಿ ಏನಪ್ಪಾ ಅಂದ್ರೆ ಗುರು ಮತ್ತು ಶನಿ. ಈ ನೋಡಿ, ಇವನು ಎರಡನೇ ಭಾವದ ಫಲ, ಎರಡನೇ ಭಾವ, ಐದನೇ ಭಾವದ ಫಲ ಚಂದ್ರ ಕವರ್ ಮಾಡಿದ. ಇವನು 3 ಮತ್ತು 4ನೇ ಭಾವ ಪ್ಲಸ್ 6ರಲ್ಲಿ ಬಂದಿದ್ದಾರೆ. This is most dangerous. Most dangerous. ವ್ಯವಹಾರಗಳು ಯಾವೂ ನಡೆಯೋದಿಲ್ಲ. ಬಿಹೇವಿಯರ್ ಅಲ್ಲಿ ಬಹಳ ವ್ಯತ್ಯಾಸ ಕಾಣ್ಬೋದು, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿಬಹುದು, ನಡವಳಿಕೆಯಲ್ಲಿ ವ್ಯತ್ಯಾಸ ಬರ್ಬೋದು, ದುಡ್ಡಿನ ಒಳಹರಿವು ಹೊರಹರಿವು ಸಮತೋಲನವಾಗಿರೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ಸಂಬಂಧಿಗಳ ಜೊತೆಗೆ ಸಂಬಂಧವನ್ನು ಸರಿಯಾಗಿ ಇಟ್ಟುಕೊಳ್ಳೋದಿಲ್ಲ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಬಹಳ ಕೀಳರಿಮೆಗೆ ಹೋಗುತ್ತೆ, ಇನಿಷಿಯಲಿ ಒಳ್ಳೆ ಸ್ಟಡೀಸ್ ಮಾಡೋದಿಲ್ಲ, ನಿಮ್ಮ ಮಾತಿನಲ್ಲಿ ವಜನತ್ವ ಇರೋದಿಲ್ಲ, ಮಾತಿನ ದಾಟಿಯಷ್ಟು ಹೇಳ್ಕೊಳ್ಳೋಂಗಿರೋದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿ ಹಾಗೂ ಪ್ರಜ್ಞಾವಂತಿಕೆ ಕಲಿಯೋದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಯಾಕಂದ್ರೆ ಎರಡನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ಹೋಗಿದ್ದಾನೆ. ಮೂರನೇ ಭಾವದ ಫಲ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು ನಿಮಗೆ ಕೇತುನಿಂದ.
ನೋಡಿ, ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರೋದಿಲ್ಲ, ತಾಯಿ ವಿರುದ್ಧ ಹಾಕೋತೀರಿ, ಒಳ್ಳೆ ವ್ಯವಹಾರ ಮಾಡುವುದಿಲ್ಲ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಕಷ್ಟ ಆಗುತ್ತೆ, ಪ್ರಾಪರ್ಟಿಯನ್ನು ಗಿರವಿ ಇಡುವಂತ ಕೆಲಸಕ್ಕೆ ಹೋಗ್ತೀರಿ, ಹೈಯರ್ ಎಜುಕೇಶನ್ ಇರೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬಂದರೂ ಆಶ್ಚರ್ಯ ಪಡುವಂಗಿಲ್ಲ, ಎಲ್ಲರ ಜೊತೆಗೂ ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಮನೆಯ ಸ್ಥಿತಿ ಬಹಳ ಕೀಳುಮಟ್ಟಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಕೆಳಮಟ್ಟಕ್ಕೆ ಹೋಗುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ನೀವು ಗಿರವಿ ಇಡಬಹುದು, ಪ್ರಾಪರ್ಟಿ ಅಂದರೆ ಮನೆ, ಶಾಪು ಮತ್ತು ಹೊಲ, ಈ ರೀತಿ ಇವೆಲ್ಲವನ್ನು ಕಷ್ಟಕ್ಕೆ ಸಿಗಾಕಿಸ್ಬೋದು ನೀವು. ಇದು ನಾಲ್ಕನೇ ಭಾವದ ಫಲ. ಆರನೇ ಭಾವದ ಫಲ ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ಸಾಲವನ್ನ ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೊಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂತ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಲುಗಳ ತೊಂದರೆ ಆಗ್ಬೋದು, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುವುದು, ಇವೆಲ್ಲವೂ ಆಗುವ ಚಾನ್ಸಸ್ ಇದೆ. ಹಾಗಾಗಿ ದಯವಿಟ್ಟು ಗುರು ಶಾಂತಿ ಮಾಡ್ಕೋಬೇಕು, ಶನಿ ಶಾಂತಿ ಮಾಡ್ಕೋಬೇಕು, ಕೇತು ಶಾಂತಿ ಮಾಡ್ಕೋಬೇಕು. ನೋಡಿ, ಒಂಬತ್ತನೇ ಭಾವದಲ್ಲಿ ಸೂರ್ಯ ಓಕೆ, ಒಂಬತ್ತನೇ ಭಾವದಲ್ಲಿ ಸೂರ್ಯ ಬಂದರೆ ತಂದೆಗೆ ಬಹಳ ವಿಪರೀತ ಒಳ್ಳೆಯದು. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ವಿಚಿತ್ರ, ರಾಹು ಪೀಡಿತನಾಗಿದ್ದಾನೆ. ಇವನನ್ನ ರಾಹುವಿನಿಂದ ಮುಕ್ತಿಗೊಳಿಸಿದರೆ ಮಾತ್ರ ಸೂರ್ಯ ನಿಮ್ಗೆ ಒಳ್ಳೆ ಫಲ ಕೊಡುತ್ತಾನೆ, ಇಲ್ಲ ಅಂದ್ರೆ ಇಂಪಾಸಿಬಲ್. ಹೌದು, ರಾಹು ಪೀಡಿತನಾಗಿದ್ದಾನೆ. ಇಲ್ಲಿ ನೀವು ನಾಗ ಪ್ರತಿಷ್ಠಾಪನೆ ಮಾಡಿ ದಿನನಿತ್ಯ ಪೂಜೆ ಮಾಡಲಿಲ್ಲ ಅಂದ್ರೆ 100% ಹೇಳ್ತೀನಿ ನಿಮಗೆ ಬಹಳ ತೊಂದರೆಗೀಡಾಗುತ್ತೆ. ಇದರಿಂದ ತಂದೆಗೂ ತೊಂದರೆ, ತಂದೆ ವ್ಯವಹಾರದಲ್ಲಿ ಕುಂಠಿತ. ಯಾಕಂದ್ರೆ ನಿಮ್ಮ ಜಾತಕದಲ್ಲಿ ನೋಡಿ, ಸೂರ್ಯನನ್ನ ತಂದೆ ಅಂತ ಕರೆದ್ರೆ ಚಂದ್ರನನ್ನು ತಾಯಿ ಅಂತ ಕರಿತೀವಿ. ತಾಯಿ ಒಳ್ಳೇದಾಗಿದೆ, ಅದರ ತಂದೆ ಕಷ್ಟದಲ್ಲಿ ಹೋಗ್ತಾನೆ, ತಂದೆ ಸಾಲದಲ್ಲಿ ಹೋಗ್ತಾನೆ, ತಂದೆ ಅನಾರೋಗ್ಯ ಕಾಡಬಹುದು. ದಯವಿಟ್ಟು ಇಲ್ಲಿ ರಾಹು ಶಾಂತಿ ನಿಮಗೆ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ತಂದೆ ಹಾಗೂ ತಂದೆ ನಿಮಗೆ ಇಬ್ಬರಿಗೂ ತೊಂದರೆ ಆಗೋ ಚಾನ್ಸಸ್ ಬಹಳ ಇದೆ. ಇದನ್ನು ಗ್ರಹಣ ದೋಷ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಗ್ರಹಣ ದೋಷ. ನೋಡಿ, ಗ್ರಹಣ ದೋಷ ಒಳ್ಳೇದಲ್ಲ, most dangerous, the most dangerous. ಒಂಬತ್ತನೇ ಮನೆಯಲ್ಲಿ ಗ್ರಹಣ ದೋಷ ಆದರೆ ಬಹಳ ತೊಂದರೆಗೀಡಾಗುತ್ತೆ. ಏಳಿಗೆ ಆಗೋದಿಲ್ಲ, ಬೆಳೆಯೋದಿಲ್ಲ, ಯಾವುದೇ ರೀತಿ ಇನ್ಕಮ್ ಇರೋದಿಲ್ಲ, ಯಾವುದೇ ರೀತಿ ಜವಾಬ್ದಾರಿ ಇರೋದಿಲ್ಲ, ಯಾವುದೇ ರೀತಿ ಕೆಲಸ ಮುಂದುವರಿಯೋದಿಲ್ಲ.
ಸೂರ್ಯನಿಂದ ನೀವು 100% ಲಾಭ ತಗೋಬೇಕಂದ್ರೆ ದಯವಿಟ್ಟು ರಾಹು ಶಾಂತಿ ಇಲ್ಲಿ ಆಗಲೇಬೇಕು. ಹೌದು, ನಾಗ ಪ್ರತಿಷ್ಠಾಪನೆ ಆಗಲಿಲ್ಲ ಅಂದ್ರೆ ನಿಮ್ಮನ್ನ ಬಹಳ ಸೋಮಾರಿಯನ್ನಾಗಿ ಮಾಡ್ತಾನೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. 10ನೇ ಮನೆಯಲ್ಲಿ ನೋಡಿ, ಇಲ್ಲಿ 10ನೇ ಮನೆಯಲ್ಲಿ ಶುಕ್ರ, this is most dangerous. ಹೌದು, 12ನೇ ಭಾವದ ಸ್ವಾಮಿ ಅವನು, ಒಳ್ಳೇದಲ್ಲ. ಯಾವ ಕೆಲಸವೂ ನೀವು ಕರೆಕ್ಟಾಗಿ ಮಾಡೋದಿಲ್ಲ. ನೀವು ಮಾಡೋ ಕೆಲಸದಲ್ಲಿ ನಿಮಗೆ ಇಷ್ಟ ಇರುವುದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣೋದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣೋದಿಲ್ಲ, ಕೆಲಸದಲ್ಲಿ ವಿಧಾನ ಚೆನ್ನಾಗಿರೋದಿಲ್ಲ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ ಇವ್ಯಾವೂ ನಿಮಗೆ ಸಿಗುವುದಿಲ್ಲ. ಕಾರಣ ಶುಕ್ರನಿಂದ. ಎಲ್ಲರಿಗಿಂತ ವಿಚಿತ್ರ ಆದರೂ ಸತ್ಯ ಏನಂದ್ರೆ ಮಾಂಗಲ್ಯ ದೋಷ ಇದೆ. ನೀವು ಅಪ್ಪಿತಪ್ಪಿ ಏನಾದರೂ ಲವ್ ಮ್ಯಾರೇಜ್ ಆಗಿದ್ದೇ ಕರೆ, ಆದರೆ 100% ಹೇಳ್ತೀನಿ, 100% ಹೇಳ್ತೀನಿ, ಡೈವರ್ಸ್ ಮಾತ್ರ ಕಟ್ಟಿಟ್ಟ ಬುತ್ತಿ. ಹೌದು, ಇಲ್ಲ ಮದುವೆನೇ ಆಗದೆ ಹೋಗ್ಬೋದು, ನಿಮ್ದು ಡಿಲೇ ಆಗ್ಬೋದು, ಆಗದೆ ಹೋಗ್ಬೋದು. ಇದು ಪ್ರಬಲ ಮಾಂಗಲ್ಯ ದೋಷ. ಇದು ಲಗ್ನೇಶನಿಂದನೇ ಮಾಂಗಲ್ಯ ದೋಷ. This is not good. ಮಾಂಗಲ್ಯ ದೋಷ ಮೋಸ್ಟ್ ಡೇಂಜರಸ್ ಇದು. ಮದುವೆ ಯೋಗ ಆಗದೆ ಬರದೇನೆ ಹೋಗ್ಬೋದು ನಿಮಗೆ. ಬಹಳ ಡೇಂಜರಸ್ ಜಾತಕ ರೀ, ದಯವಿಟ್ಟು ಹೇಳ್ತೀನಿ ಕೇಳಿ. ನೋಡಿ, ನಾನು ಶನಿ ನೋಡಿ 6ನೇ ಮನೆಯಿಂದ ಸೀದಾ ನಿಮ್ಮ 8ನೇ ಮನೆ ನೋಡ್ತಾನೆ. 6ರಲ್ಲಿ ಕಷ್ಟಗಳು ಅಂದ್ರೆ ಅಕ್ಷರರ್ಥ, 8ರಲ್ಲಿ ಆಕಸ್ಮಿಕ ಘಟನೆಗಳು, ಅದಾದ್ಮೇಲೆ ನೋಡೋದೇ 12ನೇ ಮನೆ, ಕೋರ್ಟು ಕಚೇರಿ ಜೈಲು, ಕಟ್ಟಿಟ್ಟ ಬುತ್ತಿ. ಅದಾದ್ಮೇಲೆ ನಿಮ್ಮ 3ನೇ ಭಾವ ನೋಡ್ತಾನೆ ಕೇತುನ, ಮೋಸ್ಟ್ ಡೇಂಜರಸ್. ಅದೇ ರೀತಿ ಗುರುನು ಅಷ್ಟೇ ರೀ. ನೋಡಿ, ಗುರು ಸೀದಾ ನಿಮ್ಮ 10ನೇ ಮನೆಯನ್ನು ನೋಡ್ತಾನೆ, ಕೆಲಸ ಕೆಡಿಸ್ಬಿಡ್ತಾನೆ ಅವನು. ಆಲ್ಮೋಸ್ಟ್ ಅಲ್ಲಿ ಕೆಲಸ ಕೆಡಿಸ್ತಾನೆ ನಿಮ್ದು, ಯಾವ ಕೆಲಸವೂ ನೆಟ್ಟಿಗೆ ಆಗದಂಗೆ ನೋಡ್ತಾನೆ ಅವನು. ಅದಾದ್ಮೇಲೆ 12ನೇ ಭಾವ, ಅದಾದ್ಮೇಲೆ ನಿಮ್ಮ 2ನೇ ಭಾವ, ಯಾವ ವ್ಯವಹಾರವೂ ನಡಿಬಾರ್ದು ಆ ರೀತಿ ಮಾಡ್ತಾನೆ. ಅದೇ ರೀತಿ ಕುಜಾನು ಅಷ್ಟೇ, ಸೀದಾ ನೋಡಿ 3ನೇ ಭಾವ ನೋಡ್ತಾನೆ, ನಿಮ್ಮನ್ನು ಮನೆಯಿಂದ ಅಭಿಷೇಕ ಕೊಡಲ್ಲ ಅವನು. ಅದಾದ್ಮೇಲೆ 6ನೇ ಭಾವ, ಅದಾದ್ಮೇಲೆ 7ನೇ ಭಾವ, ದಾಂಪತ್ಯ ಹಾಳು ಮಾಡ್ತಾನೆ 12ನೇ ಭಾವದಿಂದ. ನಾನು ಹೇಳೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಆಗ್ಲೇಬೇಕು, ಗೋಮುಖ ಪೂಜೆ ಆಗ್ಲೇಬೇಕು. ಪ್ಲಸ್ ಕುಜ, ಶುಕ್ರ, ಗುರು ಹಾಗೂ ಶನಿ, ಈ 4 ಗ್ರಹಗಳ ಶಾಂತಿ ಆಗಬೇಕು. ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹು ಕೇತು ಬಂದ್ಬಿಟ್ರು. ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹು ಕೇತು ಬಂದರು, ಆದ್ರೆ ಕುಜ, ಶುಕ್ರ, ಗುರು, ಶನಿ 4 ಗ್ರಹಗಳ ಶಾಂತಿ ಆಗ್ಬೇಕು. ಹೌದು, ಮಾಂಗಲಿಕ ಇದೀರಿ ನೀವು, ಅಂದ್ರೆ ಮಾಂಗಲ್ಯ ದೋಷ ಇರೋದ್ರಿಗೆ ಮಾಂಗಲಿಕ ಅಂತ ಕರಿತೇವೆ. ಶನಿ ಉಚ್ಚ ಸ್ಥಾನದಲ್ಲಿದ್ದಾನೆ. 1 5 9, 1 5 7 9 ಮಾತ್ರ ನೋಡ್ಬೇಕಿಲ್ಲ. ಒಂದನೇ ಭಾವದ ಸ್ವಾಮಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಬುಧ 7ರಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಸೂರ್ಯ 11ರಲ್ಲಿದ್ದಾನೆ, ರಾಹು ಪೀಡಿತನಾಗಿದ್ದಾನೆ ನೋಡಿ. ಒಂಬತ್ತನೇ ಭಾವದ ಸ್ವಾಮಿ ಶುಕ್ರ 6ರಲ್ಲಿದ್ದಾನೆ. ನೀವು ಮದುವೆ ಆಗ್ಬೇಕ್ರಿ, ಬಿಟ್ಟದ್ ಬಿಟ್ಟು ನೀವು ಮದುವೆ ಆದ್ರೆ ಸ್ವಲ್ಪ ನಿಮ್ಮ ಜೀವನದಲ್ಲಿ ಚೇಂಜಸ್ ಅನ್ನ ನೋಡಬಹುದು. ಹೌದು, ಮದುವೆ ಆದ್ರೆ 100ಕ್ಕೂ 100 ನೀವು ಬಹಳ ಚೇಂಜ್ ಆಗ್ತೀರಾ, ಆಟೋಮೆಟಿಕ್ ಚೇಂಜ್ ಆಗ್ತೀರಾ. ಬನ್ನಿ, ಹಾಗಾದ್ರೆ ಕೆಲಸದ ವಿಚಾರವಾಗಿ ಏನ್ ಹೇಳುತ್ತೆ ಜಾತಕ? ಇಲ್ಲೂ ಅಷ್ಟೇ ನಿಮಗೆ ಲಗ್ನದಲ್ಲಿ ಕೇತು ಓಕೆ, ಯಾಕಂದ್ರೆ ಆ ಮನೆ ಸ್ವಾಮಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಏಳನೇ ಮನೆ ಸ್ವಾಮಿ ಎರಡನೇ ಮನೆ ಸ್ಥಾನದಲ್ಲಿದ್ದಾನೆ. ಎರಡನೇ ಮನೆ ಸ್ವಾಮಿ ಎರಡನೇ ಸ್ಥಾನದಲ್ಲೇ ಇದ್ದಾನೆ. ಒಂಬತ್ತರಲ್ಲಿ ಶುಕ್ರ ಶನಿ ವಿರೋಧಿಗಳು ಬಂದಿದ್ದಾರೆ. ಶಾಂತಿ ಆಗ್ಲೇಬೇಕ್ರಿ. ಶುಕ್ರ ಶನಿ ಇಬ್ಬರೂ ನಿಮಗೆ ಡೇಂಜರಸ್. ಶುಕ್ರ ಒಂಬತ್ತನೇ ಮನೆಯಲ್ಲಿ ಬರಬಾರ್ದು ಇವರು. ಬಟ್ 1 2 3 4 5 ಗುರುವಿನ ದೃಷ್ಟಿ ಇದೆ. ಬಟ್ ಆದರೂ ನಾನು ಹೇಳಿದ ಪ್ರಕಾರ ನೀವು ಶಾಂತಿಯನ್ನು ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ಕಷ್ಟಕ್ಕೆ ಬೀಳ್ತೀರಾ ಮಿಸ್ಟರ್ ಕೊಟ್ರೇಶ್ ಅವರೇ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿದ್ದೀರಾ ನೋಡೋಣ. ಶುಕ್ರ ದಶೆ ಒಳ್ಳೇದಲ್ಲ 27ರವರೆಗೂ. ನಾನು ಹೇಳೋದು ಇಷ್ಟೇ ನಿಮಗೆ. ಫಸ್ಟ್ ಒಂದು ಬಿಟ್ಟು ಬಿಟ್ಟು ಗೋಮುಖ ಪ್ರಸವ, ಸೆಕೆಂಡ್ ಒನ್ನು ನಾಗ ಪ್ರತಿಷ್ಠಾಪನೆ, ಥರ್ಡ್ ಒನ್ನು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಕುಜ ಗುರು ಶನಿ ಪ್ಲಸ್ ಶುಕ್ರ, ನಾಲ್ಕು ಗ್ರಹಗಳ ಶಾಂತಿ ಆದಮೇಲೆ 7 ಕ್ಯಾರೆಟ್ಟು ಮುತ್ತನ್ನು ಧರಿಸಿದ್ದೇ ಕರೆ ಆದರೆ ಜೀವನದಲ್ಲಿ ಒಂದು ಸ್ವಲ್ಪ ಆಶಾಕಿರಣಗಳನ್ನು ನೋಡಬಹುದು ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.